Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಬೆಳಗ್ಗೆನೇ ಎದ್ಬಿಟ್ಟು ಪೂಜೆನ ಮುಗಿಸ್ದೆ. ಇವತ್ತು ಈ ಥರ ಪೂಜೆ ಮಾಡಿದ್ದೀನಿ. ಇದು ಹುಣ್ಣಿಮೆ ದಿನದ ವ್ಲಾಗು. ಯಾಕೋ ವ್ಲಾಗ್ನ ಕಂಟಿನ್ಯೂ ಆಗಿ ಹಾಕೋದಕ್ಕೆ ಆಗ್ತಾಯಿಲ್ಲ. ಏನೋ ಒಂದಷ್ಟು ಸ್ವಲ್ಪ ಬೇಜಾರು, ವಿಡಿಯೋ ಮಾಡೋದಕ್ಕೂ ಕೂಡ ಒಂಥರ ಏನು ಮಾಡೋದು ಅನ್ನೋ ಥರ ಆಗ್ತಾಯಿದೆ. ಏನಕ್ಕಂತ ಗೊತ್ತಾಗ್ತಾ ಇಲ್ಲ. ಆದರೂ ಡೈಲಿ ವಿಡಿಯೋ ಹಾಕ್ ಹಾಕೋದಕ್ಕಾಗದೇ ಇದ್ದರು ಒಂದಿನ ಬಿಟ್ಟು ಒಂದಿನನಾದರೂ ವೀಡಿಯೋಸ್ನ ಹಾಕ್ತಾ ಹೋಗ್ತಿದ್ದೀನಿ. ಈಗ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡಾದಮೇಲೆ ಸ್ವಲ್ಪ ಯಾಕೋ ಮನಸ್ಸಿಗೆ ಒಂದು ರೀತಿ ತುಂಬ ಸಮಾಧಾನ ಇಲ್ಲದೆ ಇರೋ ರೀತಿ ಆಗ್ತಾಯಿತ್ತು. ಹಾಗಾಗಿ ದೇವಸ್ಥಾನಕ್ಕೆ ಹೋಗೋಣ, ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ವಿ. ನಾನು, ನಮ್ಮ ಮನೆಯವರು, ಮಕ್ಕಳು ನಾಲ್ಕು ಜನ ಹೋಗ್ತಾಯಿದ್ದೀವಿ. ಈ ಮಧ್ಯ ಸಖತ್ ಬೇಜಾರು, ಏನು ಮಾಡೋದಕ್ಕೂ ಕೂಡ ಆಗ್ತಾಯಿಲ್ಲ, ಆ ಥರ ಆಗ್ತಾಯಿತ್ತು. ಆದ್ರೂ ಓಕೆ, ಪರವಾಗಿಲ್ಲ, ಆಗೋದೆಲ್ಲ ನಮಗೆ ಒಳ್ಳೇದಕ್ಕೇ ಅಂತ ಅಂದ್ಕೊಂಡು ಸರಿ, ಜಾಸ್ತಿ ಯಾವುದು ಟೆನ್ಷನ್ ಮಾಡ್ಕೊಳೋದು ಬೇಡ, ಯಾವುದು ತುಂಬ ಓವರ್ ಥಿಂಕಿಂಗ್ ಮಾಡೋದು ಬೇಡ ಅಂತ ಅಂದ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದುಬಿಡೋಣ, ಆವಾಗಲಾದರೂ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ, ಮೈಂಡಲ್ಲಿರೋಂಥ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ಸಿಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ನಾನು, ಮಕ್ಕಳು ಎಲ್ಲರೂ ಸೇರ್ಕೊಂಡು ಹೋಗ್ತಾ ಇದ್ವಿ ಗಾಡಿ ಮೇಲೆ. ಇವತ್ತು ಸ್ವಲ್ಪ ಕ್ಲೈಮೇಟ್ ಎಲ್ಲ ಒಂಥರ ಚೆನ್ನಾಗಿತ್ತು. ಅಂದರೆ ಸ್ವಲ್ಪ ಬಿಸಿಲು ಜಾಸ್ತಿ ಇರಲಿಲ್ಲ, ತಣ್ಣಗೆ ಗಾಳಿ, ಮಳೆ ಬರೋ ಥರ ಸೂಚನೆ ಕೂಡ ಇತ್ತು. ಮಳೆ ಬಂದರೆ ಇನ್ನೂ ಕೂಡ ಫುಲ್ ತಂಪಾಗಿಬಿಡ್ತೀವಿ, ಯಾಕಂದರೆ ಇವಾಗ ಬೇಸಿಗೆಗಾಲದಲ್ಲಿ ಬಿಸಿಲಿಂದ ರೋಸತ್ತೋಗ್ಬಿಟ್ಟಿದ್ದೀವಿ. ಮಳೆ ಬಂತಂದರೆ ಸ್ವಲ್ಪ ಕೂಲಾಗಿರ್ತೀವಿ ಅಂತಂದೇಳಿ. ಇವತ್ತು ಭ್ರಮರ ಮಾತ್ರ ಸಖತ್ತಾಗಿ ಕಾಣ್ತಾ ಇದ್ದಾಳೆ, ಕ್ಯೂಟಾಗಿ ಲಂಗ ಬ್ಲೌಸ್ ಹಾಕ್ಕೊಂಡು ರೆಡಿಯಾಗಿ ತುಂಬ ಚೆನ್ನಾಗಿ ಕಾಣ್ತಾ ಇದ್ದು. ಇವಾಗ ನಾವು ಮಾರ್ಕೆಟ್ ರೋಡಲ್ಲಿ ಬರ್ತಾ ಇದ್ದೀವಿ. ನಾವು ಇವತ್ತು ಚೌಡಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಈ ರೋಡಲ್ಲಿ ಬಂದರೆ ಸಾಕು, ನಾನು ಓದ್ತಿರೋಂಥ ಸ್ಕೂಲ್ ಮಾತ್ರ ಮಿಸ್ ಮಾಡೋದೇ ಇಲ್ಲ. ಫಸ್ಟ್ ಆ ಕಡೆ ಕಣ್ಣು ಹೋಗ್ಬಿಡುತ್ತೆ. ನೋಡಿ ಒಂಥರ ಏನೋ ಅವಾಗ ಕಳೆದಂಥ ಫೀಲು. ಇಲ್ಲೆಲ್ಲ ಓಡಾಡಿದ್ದೀವಿ ನಾವು. ಇದೇ ನಮ್ಮ ಸ್ಕೂಲು ಲೈನ್. ಅಂದರೆ ಇಲ್ಲೆಲ್ಲ ಶನಿವಾರ ಬಂತು ಅಂದರೆ ಸಾಕು, ಇಲ್ಲಿ ಒಂದು ಹೋಟೆಲ್ ಇದೆ, ಗೋಪಾಲ್ ಹೋಟೆಲ್ ಅಂತ ಇತ್ತು. ಅವಾಗೆಲ್ಲ ಬರೀ ಮೂರು ರೂಪಾಯಿಗೆ ಐದು ರೂಪಾಯಿಗೆ ತಿಂತಾಯಿದ್ವಿ. ಮೂರು ರೂಪಾಯಿ ಕೊಟ್ಟು ಒಂದು ದೋಸೆ ತೊಗೋತಾ ಇದ್ವಿ. ನಾವೇನೀಗ ಖಾಲಿ ದೋಸೆ ಅಂತೀವಿ, ಅದನ್ನು ಮೂರು ರೂಪಾಯಿ ಕೊಟ್ಟು ದೋಸೆ, ಐದು ರೂಪಾಯಿಗೆ ಪಲಾವು ತೊಗೊತಾ ಇದ್ವಿ. ಮಕ್ಕಳಿಗೋಸ್ಕರನೇ ಅವಾಗ ಎಷ್ಟೇ ರಶ್ ಇದ್ರೂ ಕೂಡ ಅವ್ರನ್ನೆಲ್ಲ ಅವರು ಇದು ಮಾಡ್ತಾ ಇರಲಿಲ್ಲ. ಮಕ್ಕಳು ಎಷ್ಟು ಜನ ಬಂದ್ರೂ ಅವರಿಗೆ ಫಸ್ಟ್ ಕೊಡ್ರಿ, ಶನಿವಾರ ದಿನ ಮಾತ್ರ ಮಕ್ಳಿಗೆ ಪ್ರಿಫರೆನ್ಸ್ ಅಂತ ಹೇಳ್ಬಿಟ್ಟು ಮಕ್ಳಿಗೆ ಫಸ್ಟ್ ಕೊಡ್ತಾಯಿದ್ರು ತಿಂಡಿ ಎಲ್ಲ. ತಿಂಡಿ ಎಲ್ಲ ತಗೊಂಡು ಹೋಗಿ ತಿಂತಾಯಿದ್ವಿ. ಏನೋ ಅದೆಲ್ಲ ನೆನಪಾಗ್ತಾಯಿತ್ತು ನಮಗೆ. ಈ ಸರೌಂಡಿಂಗ್ ಬಂದೆ ಅಂದರೆ ನನಗೆ ಅದೆಲ್ಲ ನೆನಪು ಬರುತ್ತೆ, ಇದೆಲ್ಲ ನಾವು ಸ್ಕೂಲ್ ಟೈಮಲ್ಲಿ ಓಡಾಡಿರೋ ಜಾಗ ಅಲ್ವಾ ಅಂತ ಹೇಳಿ. ಫೈನಲಿ ನಾವು ದೇವಸ್ಥಾನದ ಹತ್ರ ಬಂದ್ವಿ. ಏನಕ್ಕೋ ನಾವು ಹೋಗ್ತಾ ಇದ್ವಲ್ಲ ಮಡ್ರಳ್ಳಿ, ಸೊ ಅಲ್ಲಿಗೆ ಹೋಗೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ಹುಣ್ಣಿಮೆ ಬೇರೆ ಇದೆಯಲ್ಲ, ಹೋಗಿ ಬಂದ್ರಾಯ್ತು ಇಲ್ಲೇನೆ ಅಂತ ಅಂದ್ಬಿಟ್ಟು ಕರ್ಕೊಂಬಂದೆ. ನನ್ನ ಮಗಳು ನೋಡಿ ಇವತ್ತು ಎಷ್ಟು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ, ಕ್ಯೂಟಾಗಿ ರೆಡಿಯಾಗಿದ್ದಾಳೆ.
ಫಸ್ಟ್ ಟೈಮ್ ಅವಳು ಈ ಥರ ರೆಡಿಯಾಗಿರೋದು, ಲಂಗ ಬ್ಲೌಸೆಲ್ಲ ಹಾಕ್ಕೊಂಡು. ಅವಳಿಗೆ ಅಷ್ಟೊಂದು ಇಷ್ಟ ಆಗಲ್ಲ, ಆದರೂ ಇವತ್ತು ತುಂಬ ಚೆನ್ನಾಗಿ ರೆಡಿಯಾಗಿದ್ದಾಳೆ. ಇವಾಗ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನಕ್ಕೆ ಬಂದು ದೇವ್ರ ಹತ್ರ ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಪೂಜೆನ ಮುಗಿಸ್ಕೊಂಡು ನಾನು ಸ್ವಲ್ಪ ಹಾಗೆ ದೇವ್ರ ನಮಸ್ಕಾರ ಮಾಡ್ಕೊಂಡು ನಿಂತ್ಕೊಂಡಿದ್ದೆ. ನಮ್ಮ ಮನೆಯವರು ಅದನ್ನು ಹಂಗೆ ವೀಡಿಯೋ ಶೂಟ್ ಮಾಡಿದ್ದಾರೆ. ನನಗೆ ಏನಾದರೂ ಸ್ವಲ್ಪ ತುಂಬ ಅರಿ ಮನಸ್ಸಲ್ಲಿ ಏನೋ ಒಂದು ಕ್ವಶನ್ಸ್ ಇದ್ವು, ಏನೋ ಪ್ರಶ್ನೆ ಇದೆ, ನಂಗೆ ತುಂಬ ಕಾಡ್ತಾ ಇದೆ, ನನಗೇನೂ ಆಗ್ತಾ ಇಲ್ಲ, ನನ್ನ ಕೈಯಲ್ಲಿ ಇದನ್ನು ಮುಂದಕ್ಕೆ ತೊಗೊಂಡೋಗೋಕೆ ಆಗ್ತಾಯಿಲ್ಲ ಅನ್ನೋ ಸಿಚುವೇಶನ್ ಬಂದಾಗ ಮೊದಲು ನೆನಪಾಗೋ ನನ್ನ ದೇವರಂದರೆ ಚೌಡೇಶ್ವರಿ ತಾಯಿ. ಯಾಕಂದರೆ ನನ್ನ ಕಷ್ಟದಲ್ಲಿ, ಯಾವುದೇ ಕಷ್ಟದಲ್ಲಿದ್ರೂ, ನಾನು ಎಂಥ ಟೈಮಲ್ಲಿದ್ದರೂ ಕೂಡ ಆ ತಾಯಿ ನೆನೆಸ್ಕೊಂಡಾಗ ನನಗೆ ಯಾವುದೋ ಒಂದು ರೂಪದಲ್ಲಿ ನನಗಲ್ಲಿ ಬಿಡುಗಡೆ ಅನ್ನೋದು ಕೊಡ್ತಾಳೆ, ಅದಕ್ಕೊಂದು ಪರಿಹಾರ ಅನ್ನೋದು ಕೊಡ್ತಾಳೆ. ಹಾಗಾಗಿ ಇವತ್ತು ದುಃಖ ತುಂಬಿಕೊಂಡು, ಮನಸ್ಸಲ್ಲಿ ಭಾರನ ತುಂಬಿಕೊಂಡು ನಾನು ಈ ದೇವಸ್ಥಾನಕ್ಕೆ ಬಂದೆ. ಬಂದಾದಮೇಲೆ ಒಂದು ಚಿಕ್ಕ ಪರಿಹಾರ ಕೂಡ ಸಿಕ್ತು. ಆ ಚಿಕ್ಕ ಪರಿಹಾರ ನನ್ನ ಲೈಫಲ್ಲಿ ಒಂದು ಟರ್ನಿಂಗ್ ತರುತ್ತೆ ಅಂತ ನಾನು ಭಾವಿಸಿದ್ದೀನಿ. ನೋಡೋಣ. ಅದಾದಮೇಲೆ ನಮ್ಮ ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಅಮ್ಮ ಇಲ್ಲಿ ಚಟ್ನಿಗೆಲ್ಲ ಜೋಡಿಸ್ತಾಯಿದ್ರು. ದೇವಸ್ಥಾನಕ್ಕೆ ಹೋಗಿ ಬಂದ್ವಲ್ಲ, ದೇವಸ್ಥಾನಕ್ಕೆ ಹೋಗಿ ಬರೋಷ್ಟರಲ್ಲಿ ಚಟ್ನಿಗೆ ಜೋಡಿಸ್ತಾಯಿದ್ರು. ಇವತ್ತು ಟಿಫನ್ ಮನೇಲಿ ಬಂದುಬಿಟ್ಟು ನಾವು ಇಡ್ಲಿ ಮಾಡ್ತಾಯಿದ್ದೀವಿ. ಹಾಗಾಗಿ ಇಡ್ಲಿಗೆ ಚಟ್ನಿಗೆ ಜೋಡಿಸ್ತಾಯಿದ್ರು. ನನ್ನ ಮಗಳು ನೋಡಿ ಮನೆಗೆ ಬಂದ ತಕ್ಷಣ ಫಸ್ಟು ಡ್ರೆಸ್ಸೆಲ್ಲ ಚೇಂಜ್ ಮಾಡಿಕೊಂಡು ಮುಖಕ್ಕೆ ಆಯಿಲ್ ಇತ್ತು, ಜಸ್ಟ್ ಹಂಗೆ ಆಯಿಲ್ನೆಲ್ಲ ಮುಖಕ್ಕೆಲ್ಲ ಸವರ್ಕೊಂಡ್ಬಿಟ್ಟಿದ್ದಾಳೆ. ಅವಾಗವಾಗ ಹಚ್ತಾ ಇರ್ತೀನಿ ನಾನು. ಹಚ್ಬಿಟ್ಟು ಬಿಸಿನೀರಲ್ಲಿ ಫೇಸ್ ವಾಶ್ ಮಾಡಿಸ್ತೀನಿ. ಹಾಗಾಗಿ ಇವಾಗ ಮನೆಗೆ ಬಂದಮೇಲೆ ಚಟ್ನಿಗೆ ನಾನು ಒಣಮೆಣ್ಸಿನ್ಕಾಯಿ ಚಟ್ನಿ ಮಾಡೋದಕ್ಕೆ ಜೋಡಿಸ್ಕೊಂಡಿದ್ದೀನಿ. ಈ ಚಟ್ನಿ ಇಡ್ಲಿಗೆ ಸೂಪರ್ ಕಾಂಬಿನೇಷನ್ ಅನ್ಬೋದು. ಈ ರೆಸಿಪಿನೂ ಕೂಡ ತೋರಿಸ್ತೀನಿ. ಯಾರಾದರೂ ನೀವು ಟ್ರೈ ಮಾಡದೇ ಇದ್ದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ನಾವು ನಾರ್ಮಲಾಗಿ ಏನು ಚಟ್ನಿ ಮಾಡ್ತೀವೋ ಆ ಚಟ್ನಿಗಿಂತ ಈ ಚಟ್ನಿ ಒಂದು ರೀತಿ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಹಂಗಾಗಿ ಮತ್ತು ಹಾಲು ಮತ್ತು ಹಾರ್ಲಿಕ್ಸು, ಸಕ್ಕರೆ, ಹಸಿಮೆಣ್ಸಿಕಾಯಿ ಮತ್ತು ಇದು ಹಾರ್ಲಿಕ್ಸ್ ಪೌಡರು, ಆಮೇಲೆ ಪೀತಾಂಬರಿ ಪೌಡರ್ ಇದಿಷ್ಟು ತೊಗೊಂಬಂದು ಅಮ್ಮ ಇಟ್ಟಿದ್ದರು. ಪೀತಾಂಬರಿ ಪೌಡರ್ ಎಕ್ಸ್ಟ್ರಾ ಅಂತೂ ಮನೇಲಿ ಇದ್ದೇ ಇರುತ್ತೆ, ಯಾವಾಗ ಬೇಕಾದರೂ ಯೂಸ್ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಎಕ್ಸ್ಟ್ರಾ ಯಾವಾಗಲಾದರೂ ಅಂಗಡಿಗೆ ಹೋದಾಗ ತೊಗೊಂಬಂದು ಇಟ್ಟಿರ್ತೀವಿ. ಐದು ರೂಪಾಯಿ ಪ್ಯಾಕೆಟ್ಸು, ಹತ್ತು ರೂಪಾಯಿ ಪ್ಯಾಕೆಟ್ಸ್ ಎಲ್ಲ. ಅದನ್ನೇ ಇವಾಗ ನನ್ನ ಮಗಳು ತೋರಿಸ್ತಾ ಇದ್ಲು. ನಾವು ಇಂಥ ಚಿಕ್ಕ ಪುಟ್ಟದ್ದೇ ತರೋದು, ಜಾಸ್ತಿ ದುಡ್ಡು ಕೊಟ್ಟು ಇವಾಗ ನೂರು ಗ್ರಾಮ್ ಇನ್ನೂರು ಗ್ರಾಮ್ ಎಲ್ಲ ಬರುತ್ತಲ್ಲ, ಅದೆಲ್ಲ ತಗೊಂಬರಕ್ಕೆ ಹೋಗಲ್ಲ. ಆವಾಗ ಅದು ಏನಂದರೆ ದುಡ್ಡಿದ್ದಾಗ ಮಾತ್ರ ಅಷ್ಟೊಂದು ತಂದ್ಕೊತೀನಿ, ಇಲ್ಲ ತರೋದಿಲ್ಲ. ಇವಾಗ ಹಸಿಮೆಣ್ಸಿನ್ಕಾಯಿ ಚಟ್ನಿ, ಸಾರಿ ಒಣಮೆಣ್ಸಿನ್ಕಾಯಿ ಚಟ್ನಿ ತೋರಿಸ್ತೀನಿ. ಒಣಮೆಣ್ಸಿನ್ಕಾಯಿನ ಸ್ವಲ್ಪ ನೆನ್ಸಿಕ್ಬೇ ಇಕ್ಕಿರ್ಬೇಕಂದ್ರೆ ಒಂದು ಅರ್ಧ ಗಂಟೆ ನೆನೆಸ್ಬೇಕು. ನೆನೆಸಿರೋಂಥ ಒಣಮೆಣ್ಸಿನ್ಕಾಯಿಗೆ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೋತಾ ಇದ್ದೀನಿ. ಹುಣಸೆಹಣ್ಣು ಸ್ವಲ್ಪ ನೀವು ಜಾಸ್ತಿನೇ ಹಾಕ್ಕೊಳ್ಳಿ. ನಾನೇನು ಅಂದ್ಕೊಂಡೆ ಅಂದರೆ ಒಣಮೆಣ್ಸಿನ್ಕಾಯಿ ಸ್ವಲ್ಪ ಖಾರ ಕಡಿಮೆ ಇದೆ, ಸ್ವಲ್ಪ ಹಾಕೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಕ್ಕೊಂಡೆ. ಬಟ್ ಇಲ್ಲ, ಸ್ವಲ್ಪ ಖಾರ ಇತ್ತು, ಹಾಗಾಗಿ ಮತ್ತೆ ನಾನು ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡೆ. ಹುಣ್ಸೆಹಣ್ಣು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಅಂದರೆ ಒಣಮೆಣ್ಸಿನ್ಕಾಯಿ ನಿಮಗೆ ಖಾರ ಜಾಸ್ತಿ ಇದೆ ಅಂದರೆ ಹುಣ್ಸ್ ಹುಣ್ಸೆಹಣ್ಣು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಕಡಿಮೆ ಇದೆ ಅಂದರೆ ನೀವು ಕಡಿಮೆ ಹಾಕ್ಕೋಬೋದು, ಆಯಿತಾ. ಇವಾಗ ಮತ್ತು ಇದಕ್ಕೆ ಹಸಿ ಶುಂಠಿನ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಅದಾದಮೇಲೆ ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಗೆ ಬೆಳ್ಳುಳ್ಳಿ. ಬೆಲ್ಲನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಯಾಕಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಬೆಲ್ಲ ಸ್ವಲ್ಪ ಹಾಕಿದ್ದೀನಿ, ಆಮೇಲೆ ಟೇಸ್ಟ್ ನೋಡಿಕೊಂಡು ಮತ್ತೆ ನಾನು ಹಾಕ್ಕೊಂಡೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಬೆಲ್ಲನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಇವಾಗ ಇದನ್ನು ರುಬ್ಕೊಂಬಂದಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ಎಷ್ಟು ಕಲರ್ ಕಾಣ್ತಾಯಿದೆ ಅಂದರೆ ಫುಲ್ ರೆಡ್ ಕಲರ್, ಯಾವುದೇ ರೀತಿ ಕಲರ್ ಏನು ಬೇಡ, ನಾರ್ಮಲಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಇದು. ನಿಮಗೆ ಒಣಮೆಣ್ಸಿನ್ಕಾಯಿ ಬೇಗ ಬೇಯಬೇಕಂದ್ರೆ ಸ್ವಲ್ಪ ಅಂದರೆ ನೆಂದ್ಕೋಬೇಕಂದ್ರೆ ಬಿಸಿನೀರೊಳಗಡೆ ಹಾಕಿಟ್ಬಿಡಿ. ಆವಾಗ ಒಂದು ಹತ್ತು ನಿಮಿಷದಲ್ಲಿ ನೆಂದ್ಕೊಂಡ್ಬಿಡುತ್ತೆ. ಇಮಿಡಿಯೇಟ್ಲಿ ನೀವು ಚಟ್ನಿ ಮಾಡ್ಕೋಬೋದು. ಇಡ್ಲಿ ಇವತ್ತು ರೆಡಿ ಮಾಡಿದ್ದೀನಿ. ಯಾವುದೇ ರೀತಿ ಕವರ್ ಆಗಿರ್ಬೋದು, ಪೇಪರ್ ಸಾರಿ ಬಟ್ಟೆ ಆಗಿರ್ಬೋದು, ಏನೂ ಉಪಯೋಗಿಸಿಲ್ಲ, ಹಾಗೆ ಮಾಡಿದ್ದೀನಿ. ಎಷ್ಟು ನೀಟಾಗಿ ಇಡ್ಲಿ ಬರ್ತಾ ಇದ್ದಾವಂದರೆ ತುಂಬ ನೀಟಾಗಿ ಬರ್ತಾ ಇದ್ದಾವು. ಏನಂದರೆ ನಾವು ಇಡ್ಲಿ ಹಾಕೋಕ್ಕೂ ಮುಂಚೆಯೇ ತಟ್ಟೆನ ಇಡ್ಲಿ ಪ್ಲೇಟ್ಸ್ ಎಲ್ಲ ತೊಳೆದ್ಬಿಟ್ಟು ಅದನ್ನು ಒಂದು ಸ್ವಲ್ಪ ಕಾಟನ್ ಬಟ್ಟೆಲಿ ಚೆನ್ನಾಗಿ ಒರಗಿಸಿ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟು ಅದನ್ನು ಇಡ್ಲಿ ನಾವು ಹಾಕ್ತೀವಲ್ವ ಹಿಟ್ಟು, ಆ ಜಾಗಕ್ಕೆ ಕ್ಲೀನಾಗಿ ಸವರ್ಕೋಬೇಕು. ಆವಾಗ ನಮಗೆ ಇಡ್ಲಿ ಒಂಚೂರು ಅಂಟೋದಿಲ್ಲ. ನಮಗೆ ಪೇಪರ್ ಸಾರಿ ಇಡ್ಲಿ ಏನಂತಾರೆ ಕವರು ಅಥವಾ ಬಟ್ಟೆ ಹಾಕಿದಾಗ ಎಷ್ಟು ನೀಟಾಗಿ ಬರುತ್ತೋ ಇಡ್ಲಿ ಅಷ್ಟೇ ನೀಟಾಗಿ ಬರುತ್ತೆ. ಮತ್ತು ಇಮ್ಮಿಡಿಯೇಟ್ಲಿ ತೆಗಿಬಾರ್ದು ನಾವು. ಇಮ್ಮಿಡಿಯೇಟ್ಲಿ ತೆಗ್ದಾಗ ಏನಾಗುತ್ತೆ ಅಂದರೆ ಅಂಟ್ಕೊಳುತ್ತೆ, ಆಯಿತಾ. ಒಂದು ಒಂದು ನಿಮಿಷನಾದರೂ ಬಿಟ್ಬಿಟ್ಟು ತೆಗಿಬೇಕು. ಇಡ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಲ್ಲೂ ಕೂಡ ಒಂಥರ ನಾವು ಹಾಗೆ ತೆಗ್ದಾಗ ಒಂಥರ ಅಂಟ್ಕೊಳುತ್ತೆ ನೋಡಿ, ಆ ಥರ ಎಲ್ಲೂ ಬಂದಿಲ್ಲ, ನೀಟಾಗಿ ಬಂದಿದ್ದವು. ಹಾಗಾಗಿ ನೀವು ಈ ಥರ ತೆಗೆದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇವತ್ತು ನಮ್ಮ ಮನೇಲಿ ಟಿಫನ್ ಬಂದುಬಿಟ್ಟು ಇಡ್ಲಿ, ಕೆಂಪು ಚಟ್ನಿ, ಆಮೇಲೆ ಸಾಂಬಾರು, ಆಮೇಲೆ ನಾರ್ಮಲ್ ಚಟ್ನಿ ಇದು. ಆದರೆ ನಾನು ತಿಂತಾ ಇರೋದು ಇವಾಗ ಕೆಂಪು ಚಟ್ನಿ ಹಾಗೆ ನಾರ್ಮಲ್ ಚಟ್ನಿ ಎರಡೂ ಹಾಕ್ಕೊಂಡಿದ್ದೀನಿ. ಕೆಂಪು ಚಟ್ನಿ ಮಾತ್ರ ಸೂಪರ್ ಅಂದರೆ ಸೂಪರ್. ಒಂದು ಸಲ ನೀವು ಟ್ರೈ ಮಾಡಿ ಇಡ್ಲಿಗೆ ಈ ಥರ ಕಾಂಬಿನೇಷನ್ನು. ಎಲ್ಲರೂ ಕೂಡ ಇದನ್ನೇ ತಿಂತಾರೆ. ನಾವು ಏನು ನಾರ್ಮಲ್ ಚಟ್ನಿ ಮಾಡ್ತೀವೋ ಅದನ್ನು ಪಕ್ಕಕ್ಕೆ ಇಟ್ಬಿಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಈ ಕಾಂಬಿನೇಷನ್ ನಾನು ನೋಡಿದ್ದು ಎಲ್ಲಿ ಅಂದರೆ, ನಾವು ಶ್ರೀಶೈಲಕ್ಕೆ ಹೋಗಿದ್ವಲ್ಲ, ಅಲ್ಲಿ ಟಿಫನ್ ಮಾಡೋ ಟೈಮಲ್ಲಿ ಇದನ್ನು ನೋಡಿದ್ದೆ. ಹಾಗಾಗಿ ಓಕೆ ಇದನ್ನು ಟ್ರೈ ಮಾಡೋಣ ಮನೆಯಲ್ಲಿ ಅಂತ ಹೇಳಿ ನಾನು ಟ್ರೈ ಮಾಡಿದ್ದು. ಆದರೆ ರೆಸಿಪಿ ಯಾವ ಥರ ಮಾಡ್ತಾರಂತ ನನಗೆ ಗೊತ್ತಿರಲಿಲ್ಲ. ಆದರೆ ಗೆಸ್ ಮಾಡಿ ಇದನ್ನು ನಾನು ಟ್ರೈ ಮಾಡಿದೆ, ಆದರೆ ಕರೆಕ್ಟಾಗಿ ಬಂತು. ಹಾಗಾಗಿ ಈ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ಇಲ್ಲ ಅಂದರೆ ನಿಜವಾಗ್ಲೂ ಶೇರ್ ಮಾಡ್ಕೋತಾ ಇರಲಿಲ್ಲ, ಇಲ್ಲಾಂದರೆ ಬೈತಿದ್ರಿ ನೀವು, ಈ ಏನು ಅಶ್ವಿನಿ ಈ ಥರದ್ದು ತೋರಿಸ್ಬಿಟ್ಟಿದ್ದೀರಾ ಚೆನ್ನಾಗೇ ಇಲ್ಲ ಅಂತ ಹೇಳಿ. ನಿಜವಾಗ್ಲೂ ಸೂಪರಾಗಿರುತ್ತೆ ಕಾಂಬಿನೇಷನ್ನು, ಒಂದು ಸಲ ಟ್ರೈ ಮಾಡಿ ಆಯಿತಾ. ಇಡ್ಲಿ ಎಲ್ಲ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ. ಆವಾಗ ಮಳೆ ಸ್ಟಾರ್ಟ್ ಆಯಿತು. ಅಮ್ಮ ಕೊನೆಗೂ ಮಳೆ ಬಂತಪ್ಪ ನಮ್ಮ ದಾವಣಗೆರೆಗೆ. ಮಳೆ ಬಂದು ನಮ್ಮ ನೆಲನೆಲ್ಲ ತಂಪು ಮಾಡ್ತು ಅನ್ನೋ ಥರ ಆಯಿತು. ತುಂಬ ಮಳೆ ಬಂತು ಹೇಳ್ಬೇಕಂದ್ರೆ.
ಸಂಜೆಯಿಂದ ಸ್ಟಾರ್ಟ್ ಆಗಿದ್ದು ನೈಟೆಲ್ಲ ಫುಲ್ ಮಳೆ. ಈ ಥರ ಮಳೆ ಬಂದಾಗ ಬಿಸಿ ಬಿಸಿಯಾಗಿ ಏನಾದ್ರು ತಿನ್ನಬೇಕು, ಕುಡಿಬೇಕು ಅನ್ಸುತ್ತಲ್ವ? ನನಗೆ ಫಸ್ಟ್ ಅನ್ಸೋದೇನು ಗೊತ್ತಾ, ಟೀ ಮಾಡ್ಕೊಂಡು ಕುಡಿಯೋದು. ಸೊ ಬಿಸಿ ಬಿಸಿಯಾಗಿ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಕೊಂಡೆ. ಒಂದು ಸ್ವಲ್ಪ ಹೊತ್ತು ಹಂಗೆ ಮಳೆ ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟೆ. ಚೆನ್ನಾಗಿ ಬಂತು ಮಳೆ. ಅಂದರೆ ಸ್ವಲ್ಪ ಲೈಟಾಗೆ ಬರ್ತಾ ಹೋಯಿತು, ಆದರೆ ಗುಡುಗು ಸಿಡ್ಲು ಮಾತ್ರ ಸಖತ್ತಾಗಿ ಬಂತು. ಒಂದು ಸೆಕೆಂಡಿಗೆ ಹೆದ್ರುಕೊಂಡೇ ಬಿಟ್ಟೆ ನಾನು, ಆ ರೇಂಜಿಗೆ ಸಿಡ್ಲು ಗುಡುಗು ಬಂತು. ಇದು ನನ್ನ ಮಗಳಿಗೆ ನಾನು ಕಾಲಿಗೆ ಹಾಕುವಂಥದ್ದನ್ನು ತೊಗೊಂಡೆ. ಮನೆ ಹತ್ರನೇ ಬಂದಿದ್ದರು ಮಾರೋದಕ್ಕೆ, ಅದನ್ನು ತೊಗೊಂಡೆ ನಾನು. ಏನಂದರೆ ನೋಡೋದಕ್ಕೆ ಬೆಳ್ಳಿ ಥರನೇ ಇದೆ, ಬಟ್ ಬೆಳ್ಳಿ ಅಲ್ಲ. ಆಮೇಲೆ ಇದು ಒಂದು ಚೈನ್ ಸರ. ನನ್ನ ಮಗನಿಗೆ ಇದು ತುಂಬ ಇಷ್ಟ, ಕತ್ತಲ್ಲಿ ಹಾಕುವಂಥ ಚೈನ್ ಸರ. ಹಾಗಾಗಿ ಅದನ್ನೊಂದು ತೊಗೊಂಡೆ. ಹಂಗಾಗಿ ಇಬ್ರಿಗೂ ತೊಗೊಂಡೆ. ಇಬ್ಬರು ಫುಲ್ ಹ್ಯಾಪಿ ಆದರು. ಅವನಿಗಂತೂ ಈ ಥರ ತುಂಬ ಇಷ್ಟ ಅಲ್ಲ, ಅದಕ್ಕೋಸ್ಕರ ಇದು ಮಿಸ್ ಮಾಡದೆ ತೊಗೊಂಡೆ. ಮತ್ತು ನನ್ನ ಮಗಳಿಗೆ ನೋಡೋಣ ಇದನ್ನ ಹಾಕಿ ಅಂತ ಅಂದ್ಕೊಂಡೆ. ಅಷ್ಟೊತ್ತಿಗೆ ಅಜ್ಜು, ಇಲ್ಲಮ್ಮ ನಾನೇ ಹಾಕ್ತೀನಿ ನೋಡು, ನನಗೆ ಹಾಕೋದು ಗೊತ್ತು ಅಂತ ಹೇಳ್ದ. ಸರಿ ಆಯ್ತಪ್ಪ ಹಾಕೋ ನಿಮ್ಮ ತಂಗಿಗೆ ನೀನೇ ಅಂತ ಹೇಳಿ ಅವನ ಕೈ ಕೊಟ್ಟೆ, ಅವನೇ ಹಾಕ್ದ. ಏನೋ ಒಂದು ರೀತಿ ಚೆನ್ನಾಗಿ ಕಾಣಿಸ್ತಾ ಇತ್ತು, ಹಾಗಾಗಿ ನಾನು ಇದನ್ನ ತೊಗೊಂಡೆ. ಅವ್ರದ್ದು ಚೈನ ಇದ್ದಾವು, ಆದ್ರೂ ಅವಳು ಹಾಕ್ಕೊಳಲ್ಲ, ಅದು ತುಂಬ ದೊಡ್ಡದು ಅನಿಸುತ್ತೆ ಬೇಡ ಅಂತ ಹೇಳ್ತಾಳೆ. ನಾನು ಕೂಡ ಬೇಡ ಬಿಡತ್ಲೆ ಕಾಲು ಕಡ್ಗ ಹಾಕಿದ್ನಲ್ಲ ಅದು ಒಂದು ಇರಲಿ ಅಂತ ಹೇಳಿ ನಾನು ಸುಮ್ಮನಾಗಿದ್ದೆ. ಮತ್ತು ಇದನ್ನು ಇಲ್ಲಿ ಮನೆ ಹತ್ರ ಮಾರೋದಕ್ಕೆ ಬಂದಿದ್ರಲ್ಲ, ಭ್ರಮರ ತುಂಬ ಹಠ ಮಾಡ್ತಾಯಿದ್ಲು, ಅಮ್ಮ ಚೆನ್ನಾಗಿದೆ ಕೊಡಿಸು ಕೊಡಿಸು ಅಂತ ಹೇಳಿ ಹಠ ಮಾಡ್ತಾಯಿದ್ಲು. ಮತ್ತು ಅದರಲ್ಲಿ ಕಪ್ಪು ಮಣಿ ಇದ್ವು, ದೃಷ್ಟಿ ಆಗಲ್ಲ ಕಪ್ಪು ಮಣಿ ಹಾಕಿದ್ರೆ ಅಂತ ಹೇಳ್ಬಿಟ್ಟು ಮತ್ತೆ ತೊಗೊಂಡೆ. ತೊಗೊಂಡು ಇಬ್ರಿಗೂ, ಅಂದರೆ ಅವನಿಗೆ ಚೈನ್ ಸರ ತೊಗೊಂಡೆ, ಅವನಿಗೆ ಹಾಕಿದೆ. ಆಮೇಲೆ ಇವಳಿಗೆ ಇದನ್ನು ಕಾಲಿಗೆ ಹಾಕೋಂಥ ತೊಗೊಂಡು ಅವ್ರ ಅಣ್ಣನೇ ಹಾಕ್ತಾ ಇದ್ದಾನೆ. ಹೆಂಗೆ ಕಾಣ್ತಾ ಇದೆ ಅಂತ ಹೇಳಿ ಕಾಮೆಂಟ್ ಮಾಡಿ. ಮತ್ತು ಬೆಳ್ಳಿನ ಅಂತ ಕೇಳಿದ್ರೆ ಬೆಳ್ಳಿ ಅಲ್ಲ ಇದು, ನಾರ್ಮಲಾಗಿ ಮನೆ ಹತ್ರ ಎಲ್ಲ ಮಾರೋದಕ್ಕೆ ಬರ್ತಾರಲ್ವ, ಅದನ್ನು ನಾನು ತೊಗೊಂಡಿದ್ದು. ಸ್ಟೋರ್ಸಲ್ಲೆಲ್ಲ ಸಿಗುತ್ತೆ, ಮತ್ತು ಮನೆ ಹತ್ರನೂ ಕೂಡ ಮಾರೋದಕ್ಕೆ ಬರ್ತಾರೆ. ನೋಡೋದಕ್ಕೆ ನೋಡೋದಕ್ಕೆ ಮಾತ್ರ ಇದು ಬೆಳ್ಳಿ ಥರನೇ ಅನಿಸುತ್ತೆ, ಆದರೆ ಬೆಳ್ಳಿ ಅಲ್ಲ. ಅದೇ ಹೇಳ್ತೀವಲ್ವ, ಇದು ಚೇರ್ ಥರ ಕಾಣುತ್ತೆ, ಆದರೆ ಚೇರ್ ಅಲ್ಲ ಅಂತ ಒಂದು ಫಿಲಮಲ್ಲಿ ಹೇಳಿದಾರಲ್ವ, ಸೊ ಅದೇ ಥರನೇ ಇದು ಬೆಳ್ಳಿ ಥರ ಕಾಣಿಸುತ್ತೆ, ಆದರೆ ಬೆಳ್ಳಿ ಅಲ್ಲ ಅಷ್ಟೇ. ಸೊ ನನ್ನ ಮಗಳು ಮಾತ್ರ ಫುಲ್ ಹ್ಯಾಪಿ, ಇಬ್ಬರು ಕೂಡ ಹ್ಯಾಪಿ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.